ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಪ್ರಮುಖ ಹಾಗೂ ಸ್ವಾರಸ್ಯಕರ ಸುದ್ದಿಗಳೊಂದಿಗೆ ನಾನು ಅಂದಹನಿ ಹಿಮಬಾಷಿ. ನೀವು ನೋಡ್ತಾ ಇದ್ದೀರಿ BB News Kannada. ಇದು First Focus. ಮೊದಲಿಗೆ First Focus ಸುದ್ದಿಯ ಮುಖ್ಯಾಂಶಗಳು. ಚಿತ್ರದುರ್ಗದಲ್ಲಿ ಮತ್ತೊಂದು ಬಸ್ ಭಸ್ಮ, 10ಕ್ಕೂ ಹೆಚ್ಚು ಜನ ಸುಟ್ಟು ಕರಕಲು. ಸಿಎಂ ಕುರ್ಚಿ ವಿವಾದಕ್ಕೆ ಡಿಕೆಶಿ ಸ್ಪಷ್ಟನೆ, ವದಂತಿಗಳಿಗೆ ತೆರೆ. ಸಚಿವ ಜಮೀರ್ ಅಹಮದ್ ಆಪ್ತ ದಾಳಿ ಮಾಡಿದೆ ಲೋಕಾಯುಕ್ತ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಕಾಂಗ್ರೆಸ್ಗೆ ಭಾರೀ ಮುಖಭಂಗ. ಹಿಂದೂ ಕಾರ್ಮಿಕನ ಹತ್ಯೆ, ಕುಟುಂಬದ ಜವಾಬ್ದಾರಿ ಹೊತ್ತ ಬಾಂಗ್ಲಾ ಸರ್ಕಾರ. ದರ್ಶನ್ ಪತ್ನಿಗೆ ಅವಮಾನ, ಸದ್ಯದಲ್ಲೇ ಪೊಲೀಸರಿಂದ ಸನ್ಮಾನ. RCB ಆಟಗಾರನ ಮೇಲೆ ಬಂತು ಅತ್ಯಾಚಾರದ ಆರೋಪ.